Ne.
Hi hello ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಪೂಜಾ ಇಡೀ ಕುಟುಂಬ ಕನಿಕಾ ಮನೆಗೆ ಬಂದದ. ಕಿಶೋರ್ ಮನೆ ಅಂತ ಅನ್ಕೊಂಡಿದ್ರು, ಆದ್ರೆ ಅಲ್ಲಿಗೆ ಬರ್ತದಾಗೆ ಗೊತ್ತಾಯ್ತು ಅದು ಕನಿಕಾ ಮನೆ ಕೂಡ. ಇಲ್ಲಿ ಕನಿಕಾ ಮತ್ತೆ ಕಿಶನ್ ಇಬ್ರು ಕೂಡ ಅಣ್ಣ ತಂಗಿ ಅನ್ನೋದು ಈ ಒಂದು ವಿಷಯ ಗೊತ್ತಾಗ್ತದಾಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಕನಿಕಾ ಅಂತೂ ಕಿಶನ್ಗೆ ಏನ್ ನಿನ್ಗೆ ಗತಿ ಇರ್ಲಿಲ್ವಾ, ಲವ್ ಅಲ್ಲೂ ಕೂಡ ಇದೇ ರೀತಿನ ಮಾಡೋದ್ರೆಲ್ಲ ಎಡ್ವರ್ಡ್ ಕೆಲಸ, ಇದ್ರಲ್ಲೂ ಕೂಡ ನಿನ್ಗೇನ್ ಟೇಸ್ಟ್ ಇಲ್ವಾ, ಹಾಗೆ ಹೀಗೆ ಅಂತ ಬೈದು ಈ ಕಡೆ ಭಾಗ್ಯಗೆ ತಂಗಿ ಬಿಟ್ಟು ಇಡೀ ಆಸ್ತಿ ಹೊಡಿಬೇಕು ಅನ್ನೋ ಪ್ಲಾನ್ ಮಾಡ್ಕೊಂಡಿದ್ದೆ ಅಲ್ವಾ, ಹಾಗೆ ಹೀಗೆ ಅಂತ ಬೈತಾರೆ. ಇದರಿಂದ ಕನ್ನಿಕಾ ಮೇಲೆ ಭಾಗ್ಯ ಕೂಡ ರೆಬಲ್ ಆಗ್ತಾರೆ. ಜೊತೆಗೆ ಇಲ್ಲಿ ಕನ್ನಿಕಾ ಒಂದಷ್ಟು ಲೂಸ್ ಟಾಕ್ಸ್ ಅನ್ನ ಮಾತಾಡಿದಾಗ ಇತ್ತ ಕಡೆ ಕಿಶನ್ ದೊಡ್ಡವರು ಮರ್ಯಾದೆ ಕೊಟ್ಟು ಮಾತಾಡು ಕನಿಕಾ ಅಂತ ಕೂಡ ಹೇಳ್ತಾರೆ. ಇದ್ರ ನಡುವೆ ಇಲ್ಲಿ ಪೂಜಾಗೂ ಕೂಡ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. Because Kanika ಮಾತುಗಳು ಅಷ್ಟು ಮಟ್ಟಿಗಿರುತ್ತೆ. ಅಲ್ಲಿಗೆ ತಾಂಡು ಮತ್ತೆ ಶ್ರೇಷ್ಠ ಕೂಡ ಬಂದಿದ್ದಾರೆ. ಇಲ್ಲಿ ಶ್ರೇಷ್ಠಗೆ ಸರ್ಪ್ರೈಸ್ ಕೊಡ್ತಿದ್ದಾರೆ ತಾಂಡವ್. ಇಲ್ಲಿ ಪೂಜಾನ ಮದ್ವೆ ಮಾಡ್ಬೇಕು ಅಂತ ಅನ್ಕೊಂಡಿದಾರಲ್ವಾ ಕಿಶನ್, ಆ ಕಿಶನ್ ಯಾರು ಅನ್ಕೊಂಡಿದ್ಯಾ ಶ್ರೇಷ್ಠ? ಕನಿಕಾ ಕಾಮತ್ ಅಣ್ಣ ಕಣೆ, ಕನಿಕಾ ಕಾಮತ್ ಅಣ್ಣ ಕಿಶನ್ ಕಾಮತ್ ಅಂತ ಹೇಳ್ತಿದ್ದಾಗ ಇಲ್ಲಿ ಶ್ರೇಷ್ಠಗೂ ಕೂಡ ಫುಲ್ ಖುಷಿ ಆಗ್ಬಿಡತ್ತೆ. ನಾವೇನು ಮಾಡೋದೇ ಬೇಕಾಗಿಲ್ಲ, ಕನಿಕಾನೇ ಮದುವೆ ನಿಲ್ಲಿಸ್ತಾಳೆ. ಈಗ ಭಾಗ್ಯ ಮತ್ತೆ ನನ್ನ ಅಪ್ಪ ಅಮ್ಮ ಎಲ್ಲರೂ ಕೂಡ ಅವಮಾನ ಅನುಭವಿಸಿ ಹೊರಗಡೆ ಬರ್ತಾರೆ. ಆಲ್ರೆಡಿ ಒಳಗಡೆ ಹೋಗಿದ್ದಾರೆ ಅವರು ಅಂತ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ತ್ರಿ ತಾಂಡವ್ ಮತ್ತೆ ಶ್ರೇಷ್ಠ ಹೊರಗಡೆ ನಿಂತು ವೆಯ್ಟ್ ಮಾಡ್ತಾ ಇದ್ದಾರೆ. ಈ ಕಡೆ ಒಳಗಡೆ ಆಲ್ರೆಡಿ ದೊಡ್ಡ ರಣರಂಗನೇ ನಡೀತಿದೆ. ಅತ್ತ ಕಡೆ ಕನಿಕಾ ಅಂತೂ ಈ ಭಾಗ್ಯ ಯಾವುದೇ ಕಾರಣಕ್ಕೂ ನಿನ್ ತಂಗಿ ಮನೆ ಸೊಸೆ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾ ಇದ್ರೆ, ಎತ್ತ ಕಡೆ ಪೂಜಾ ಬಂದಿದೆ, ನೀನೇನೆ ಬಿಡೋದು, ನಿನ್ನಂತವಳಿರೋ ಮನೆಗೆ ನನ್ನ ಧೂಳು ಕೂಡ ತಾಕೋದಿಲ್ಲ, ನಾನು ಈ ಮನೆಗೆ ಮದುವೆ ಆಗಿ ಬರೋದಿಲ್ಲ ಅಂತ ಹೇಳಿ ನಿಜವಾಗ್ಲೂ ರೆಬಲ್ ಆಗಿ ಮಾತನಾಡ್ತಿದ್ದಾಳೆ ಪೂಜಾ. ಈ ಒಂದು ಮಾತನ್ನ ನಿಜವಾಗ್ಲೂ ಭಾಗ್ಯ ಕೂಡ ಶಾಕ್ ಆಗ್ತಾರೆ, ಏನಪ್ಪಾ ಅದು ಮದುವೆ ಮುರಿದು ಬೀಳ್ತಿದ್ಯಲ್ಲ ಅಂತ. ಆ ಕಡೆ ಕಿಶನ್ ಕೂಡ ಶಾಕ್ ಆಗ್ತಿದ್ದಾರೆ. Because Kishan ಪೂಜಾನ ತುಂಬಾ ಇಷ್ಟಪಟ್ಟಿದ್ರು. ಅಂಥದ್ರಲ್ಲಿ ಈ ರೀತಿಯಾಗಿ ಪೂಜಾ ಕನಿಕಾ ಮೇಲಿರೋ ಸಿಟ್ಟಿಗೆ ಮದುವೆನೇ ಬೇಡ ಅಂತಿದ್ದಾಳಲ್ಲ ಅಂತ. ಹಾಗಿದ್ರೆ ಮದುವೆ ಅನ್ನೋದು ಮುರಿದು ಬೀಳುತ್ತಾ ಅಥವಾ ಕನಿಕಾನೇ ಪೂಜಾ ಮನೆಗೆ ಹೋಗಿ ಪೂಜಾನ ಒಪ್ಸಿ ಕಿಶನ್ ಮದುವೆ ಮಾತುಕತೆಯನ್ನ ಮಾಡ್ಬೇಕಾಗತ್ತಾ? ಖಂಡಿತ ಇಂಥದ್ದೇ ಒಂದು ಸಿಚುವೇಶನ್ಸ್ ಬರುತ್ತೆ ಅಂತ ಅನ್ನಿಸ್ದೆ. ಕತೆ ತುಂಬಾ ಚೆನ್ನಾಗಿ ಟ್ವಿಸ್ಟ್ ತಗೊಂಡು ಹೋಗ್ತದೆ. ಹಾಗಿದ್ರೆ ಮುಂದೇನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.